Hey guys, welcome back to another vlog. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವಿದ್ದೀವಿ Madurai ಯ ನೈಟ್ ಲೈಫಲ್ಲಿ. ಇಲ್ಲಿ ಇರುವಂತ ಸ್ಪೈಸಿ ಐಟಮ್ ಆಗಿರ್ಬೋದು, ಡಿಫ್ರೆಂಟ್ ಐಟಮ್ಗಳನ್ನ ಟೇಸ್ಟ್ ಮಾಡೋಣ ಮತ್ತೆ ಟ್ರೈ ಮಾಡೋಣ. ಅದಕ್ಕೋಸ್ಕರ ನಾನು ಬಂದಿದ್ದೀನಿ ನೈಟ್ ಲೈಫ್ ವಿಡಿಯೋ ತಗೊಂಡು. ಬನ್ನಿ ಸ್ಟಾರ್ಟ್ ಮಾಡೋಣ, ಕ್ರೇಜಿ ಕ್ರೇಜಿ ಆಗಿರುವಂತ ಫನ್ ಮಾಡೋಣ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಗೈಸ್, ಜನನೇ ಇಲ್ದಿರೋ ರೋಡ್ ನೀವು ನೋಡ್ತಾ ಇದ್ದೀರಾ.
ಹೇಳ್ತೀನಮ್ಮೇ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ.
ನೋಡಿ ಸ್ಟ್ರೀಟ್ ಹೇಗೈತೆ, ಎಲ್ಲಿ ನೋಡಿದ್ರು ಹಬ್ಬನೇ ಹಬ್ಬ ಗೈಸ್.
ಆಯ್ತು, ಆಮೇಲೆ
ಇವಾಗ ನೋಡ್ರಿ ನಾವು ಕಬಾಬ್ ಟ್ರೈ ಮಾಡೋಣ, ಕಬಾಬ್ ಯಾವ ಥರ ಐತೆ ಅಂತ.
75 90 100 75.
Guys, first time kebab try ಮಾಡ್ತಾ ಇದೀವಿ. ಇದು ಯಾವುದು?
ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ತಮಿಳಲ್ಲಿ ಹಾಕೋರು ಗೈಸ್, ಅದು ಏನೊಂದು ಓದೋದೈತಿಲ್ಲ. ಟ್ರೈ ಮಾಡೋಣ ಇಲ್ಲಿ ಸ್ವೀಟ್ ಕಬಾಬ್. ಲಿಟ್ರಲಿ 5 ನಿಮಿಷಕ್ಕೆ ಕಬಾಬ್ ರೆಡಿ ಆಗ್ಬಿಡ್ತು. ಏನ್ ಸಗದಾಗೈತೆ ನೋಡ್ರಿ, ಫುಲ್ ಸ್ಪೈಸಿ ಸ್ಪೈಸಿ. ಇವಾಗ ಟೇಸ್ಟ್ ಮಾಡಿ ನೋಡೋಣ ಗೈಸ್. ಫುಲ್ ಡಿಸ್ಟರ್ಬೆನ್ಸ್ ರೋಡು. ಕಬಾಬ್ ಸಗದಾಗಿ ಬಂದೈತೆ, ಚೆನ್ನಾಗೈತೆ. ಇನ್ನೊಂದು ಸ್ವಲ್ಪ ಬೇಗೈತೆ ಗೈಸ್. ಇರೋದ್ರಲ್ಲಿ ಸೂಪರು, ಚೆನ್ನಾಗೈತೆ. ಆಮೇಲೆ ಇನ್ನೊಂದೇನೋ ಅಂದ್ರೆ ಈರುಳ್ಳಿ ಇದ್ಬಿಟ್ರೆ ಅದೇ ಟೇಸ್ಟು.
ನನ್ ಮೇಲೆ ಆಣೆ ಇಟ್ಟಳು.
ಇಲ್ಲ ನೋಡಿ, ಇಂತ ಹಾಕೊಂಡು ದೊಡ್ಡ ರೋಡಲ್ಲಿ ಒಬ್ಬನೇ ಹಿಂಗೆ
ನನ್ ಮೇಲೆ ಆಣೆ ಇಟ್ಟಳು.
ಒಬ್ಬನೇ ಹಿಂಗೆ. ಯಾರ ಬಗ್ಗೆನೂ ಕೇರ್ ಮಾಡಬಾರ್ದು ಗೈಸ್.
ಚೆನ್ನಾಗಿ ಹೇಳಿದ್ರಿ.
ಇಷ್ಟ ಇರೋ ತಿನ್ಬೇಕು, ಕಷ್ಟ ಆದ್ರೆ ಹೋಗ್ಬೇಕು. ಜೊತೆ ಮೌಂಟೇನ್ ಡ್ಯೂ ತಗೊಂಡಿದ್ದೀನಿ ಕುಡಿಯೋಕೆ. ಇದನ್ನ ಖಾಲಿ ಮಾಡಿ ಆಮೇಲೆ ಕೊಡ್ತೀನಿ, ಬೇರೆ ತೋರಿಸ್ತೀನಿ ಗೈಸ್. ಹಂಗೆ ಹೋಯ್ತಾ ಇದೆ. ಈ ಸೈಡ್ ನೋಡಿ ಏನೇನಿದೆ ಅಂತ. ಬಿಸಿ ಬಿಸಿ ನಿಮಗೆ ಕಾಳು, ಪೈನಾಪಲ್ಲು, ಬಿಸಿ ಬಿಸಿ ಜೋಳ.
अभी मजा आएगा ना भिड़ो।
ಅಣ್ಣ, ಅದು ಏನ ಆ
ಅವ್ಳು ಪುಟ್ಟು.
ಸಾಕು.
ಅವಲ್ ಪುಟ್ಟು ಅಂತನ? ಸ್ವೀಟ್ ಆರ್
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸ್ವೀಟನಾ ಗೈಸ್? ಸ್ವೀಟೋ ಖಾರನ ನನ್ಗೇನ್ ಗೊತ್ತಾಯ್ತದ ಗೈಸ್, ಸ್ವೀಟೇ ಇರಬೇಕು. ಏನ್ ಸಗದ ಕಾಣಿಸ್ತದೆ ನೋಡಿ, ಡಿಫ್ರೆಂಟ್ ಆಗಿ. ಇದು ಸೋಯಾಬೀನ್ ಇರ್ಬೇಕು. ಮಾವಿನಕಾಯಿ ತಿನ್ನೋಣ, ಮಾವಿನಕಾಯಿ ತಿನ್ನೋಣ. ಪೈನಾಪಲ್ ಅಣ್ಣ, ಅದು ಒಂದು ಸಾಕು ಸಾಕು.
ಹೃದಯನ ಯಾವ ರೇಂಜಲ್ಲಿ ನೆಗ್ತಾವ್ ನೋಡು.
ಇದು ಪೈನಾಪಲ್.
ಆಹಾ, ಪೈನಾಪಲ್ ಎಲ್ಲ ತಿಂದಿಲ್ವಾ ಗೈಸ್? ನಾನು ಎಷ್ಟು ಸಲ ತಿಂದಿದ್ದೀನಿ ಪೈನಾಪಲ್ ಎಲ್ಲ ತಿಂದ್ಬಿಟ್ಟಿದ್ದೀನಿ. ಅಣ್ಣ ಇದೇನ?
ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚ್ ಇಲ್ಲ.
ಸೋಯಾ.
ಸೋಯಾಬೀನ್.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಗೈಸ್, ಸೋಯಾಬೀನ್ಗೆ ಮಸಾಲೆ ಹಾಕ್ಬಿಟ್ಟವ್ರೆ. ಮೋಸ್ಟ್ಲಿ ಡಯಟ್ ಫುಡ್ ಇರ್ಬೇಕು. ಏನ್ ಸಖತ್ತಾಗದೆ ನೋಡ್ರಿ. ಅಂಕಲ್ ಲೈಟ್ ಹಾಕ್ಬಿಟ್ಟವ್ರು, ಎಲ್ಲ ಹಾಕವ್ರೆ, ಓ ಬೋಲ್ಡ್ಗೆ ಹಾಕ್ಬಿಟ್ಟವ್ರಪ್ಪ. ಅದು ತಿನ್ನೋಣ ಗೈಸ್, ನಾನು ಅದು ಯಾವತ್ತೂ ತಿಂದಿಲ್ಲ, ಒಂದ್ ಪೀಸ್ ಟ್ರೈ ಮಾಡೋಣ. ಹಾ ಅಣ್ಣ, ಡಬುಲ್ ಎಂತ ಅಣ್ಣ, ಡಬುಲ್ ಎಂತ?
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು?
ಒಂದಕ್ಕೆ. ಹಾ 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 ಚಾಲ್ ಚಾಲ್. ಕೊಬ್ಬರಿ ಹಾಕೊಡ್ತಾವ್ರ ಗೈಸ್ ನೋಡಿ, ಟ್ರೈ ಮಾಡೋಣ. ಹಾ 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 ಹಾ, ಇಲ್ಲೇ ಇಕ್ಬಿಡೋಣ ಅಂಕಲ್ ಕೊಡೆ ಮೇಲೆ. ಹಾ, ಇಲ್ಲೇ ಇಕ್ಬಿಡೋಣ ಅಂಕಲ್ ಕೊಡೆ ಮೇಲೆ.
ಈ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಹಾ ಹಾ ಅಣ್ಣ, ಒಂದೇ ಒಂದು ಸೆಕೆಂಡ್ ನೋಡಿ ಗೈಸ್.
சாப்பிடுங்க, என்ன சாப்பிடுங்க.
ಅವಲಕ್ಕಿ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಅವಲಕ್ಕಿಗೆ ಕೊಬ್ಬರಿ ಹಾಕ್ಬಿಟ್ಟು ಸಕ್ಕರೆ ಹಾಕ್ಕೊಟ್ಬಿಟ್ಟವ್ರೆ, ನಮ್ಗೆ ಗೊತ್ತಾಗಲ್ವಾ ಗೈಸ್? ನೋಡ್ರಿ, ಅವಲಕ್ಕಿ ಟೇಸ್ಟ್ ಚೆನ್ನಾಗಿದೆ.
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅಣ್ಣ ಎಂತ ಕಾಸು, ಎಂತ ಕಾಸು?
ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
Thanks ಅಣ್ಣ. ಗೈಸ್, 20 ರೂಪಾಯಿ ಈ ಉಂಡೆಗೆ.
ಹೆಬ್ಬುಲಿ ಹೆಬ್ಬುಲಿ ನಾನು ಬಡ್ದ ಅಂದ್ರೆ.
ನೋಡ್ರಿ, ಚೆನ್ನಾಗಿದೆ. ತಿಂತಾ ಇದ್ರೆ ಅವಲಕ್ಕಿ ತಿನ್ನಕ್ಕೆ, ಅವಲಕ್ಕಿ ಅಂತಾನೆ ಗೊತ್ತಿರ್ಲಿಲ್ಲ, ಚೆನ್ನಾಗೈತೆ ಟೇಸ್ಟ್. ಇಲ್ಲೂ ಸೇಮ್ ಅದೇ ಗೈಸ್. ಹಿಂಗೆ ತಿಂತಾ ಇದ್ರೆ ನಾನು ದಪ್ಪ ಆಗ್ಬಿಡ್ತೀನಿ, ಹಿಂಗೆ ತಿಂತಾ ಇದ್ರೆ ನಾನು ದಪ್ಪ ಆಗ್ಬಿಡ್ತೀನಿ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಏನಂತೀರಾ ನೀವು? ಈ ಟೆಂಪಲ್ ಪಕ್ಕದಲ್ಲಿರೋ ರೋಡಲ್ಲಿ ಏನ್ ಬೇಕೋ ತಗೊಬೋದು. ಇಲ್ಲಿ ನೋಡ್ರಿ, ಚಿಕ್ಕ ಚಿಕ್ಕದು ಗೆಜ್ಜೆಗಳು, ಸರಗಳು, ಏನ್ ಬೇಕೋ ತಗೊಬೋದು. ತರ ಇಲ್ಲೂ ಸಂಡೆ ಬಜಾರ್ ಎಲ್ಲ ನಡೆಯುತ್ತೆ. ಮಕ್ಳು ಟಾಯ್ಸ್, ನಾವು ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ವಲ್ಲ ಹಿಂಗೆ ಕೈ ಕಚ್ಚಿಸ್ಕೊಬಿಟ್ಟು.
ಆ ಗೇಮ್ದು ಗೈಸ್ ಅದು. ಹಿಂಗ್ ಕೈ ಕಟ್ಟಿಸ್ಕೊಂಬಿಟ್ಟು ಹಿಂಗೆ ಎಳೆಯೋದು. ಆಮೇಲೆ ಇಲ್ಲಿ ಇನ್ನೊಂದೇನು ಅಂದ್ರೆ, ಅಯ್ಯಪ್ಪ ಸ್ವಾಮಿನ ನೀವು ಎಲ್ಲಿ ಬೇಕಂದ್ರೂ ನೋಡ್ಬೋದು, ಅಷ್ಟು ಮಾರ್ತಾರೆ ಇಲ್ಲಿ ಅಯ್ಯಪ್ಪ ಸ್ವಾಮಿದು ದೇವಸ್ಥಾನನೇ ಇಲ್ಲೇ ಐತೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಇಲ್ಲಿ ನೋಡಿ ಗೈಸ್, ನಮ್ಮ ದೇಹದಲ್ಲಿ ಎನರ್ಜಿ ಖಾಲಿ ಆಗ್ಬಿಟ್ಟೈತೆ, ಅದಕ್ಕೆ ಎನರ್ಜಿ ಡ್ರಿಂಕ್ಸ್ ತಗೊಳ್ಳೋಣ. ನೋಡ್ರಿ, ನೀವು ಎಲ್ಲಿವರೆಗೂ ನೋಡ್ತೀರೋ ಅಲ್ಲಿವರೆಗೂ ಬರೀ ಜನಗಳೇ ಇರೋದು. ಜನನೋ ಜನ, ಜನನೋ ಜನ, ಜನ ಸಾಗರ. ಬನ್ನಿ ಇವಾಗ ಹೋಗೋಣ. ಒಂದು ಬ್ಲೂಬೆರಿ ಜ್ಯೂಸ್ ತಗೊಂಡಿದ್ದೀನಿ, ಕುಡಿಯೋಣ ಅಂತ, ಎನರ್ಜಿ ಬರಲಿ ಅಂತ. ಇದು ಹಿಂಗೆ ಕುಡ್ಕೊಂಡು ರೋಡಲ್ಲಿ ಹೋಯ್ತಾ ಇರೋದು.
ತಲುಪೋ ಜಾಗದ ಬಗ್ಗೆ ಗೊತ್ತಿರಲಿಲ್ಲ.
ಯಾರ ನಾನು ನೋಡಿದ್ರೆ ಏನಪ್ಪ ಇವನು, ಯಾರೋ ಎಣ್ಣೆ ಹೊಡ್ಕೊಂಡ್ ಬಂದವನು ಏನ್ಬಿಟ್ಟವ್ರು. ಎಣ್ಣೆ ಎಲ್ಲ ಇದು ಜ್ಯೂಸು. ಇಷ್ಟೊತ್ತಲ್ಲಿ ಏನೇ ನೋಡಿದ್ರು ಎಣ್ಣೆನೇ ಅನಿಸ್ತದ. ಆಮೇಲೆ ಯಾರಿಗಾದ್ರು ನಮ್ಗೆ ಅವೆಲ್ಲ ಅಭ್ಯಾಸ ಇಲ್ಲ ಗೈಸ್.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ ಬದುಕು.
ಯಾರೋ ತಪ್ಪು ತಿಳ್ಕೊಂಬೇಡಿ. ಆಮೇಲೆ ಫುಲ್ಲು 1 ಕಿಲೋಮೀಟರ್ ನಡೆದು ಸುಸ್ತಾಗಿರೋ ಕಾರಣ ಜ್ಯೂಸ್. ಜನ ಅವರೇ ಗೈಸ್. ಆಮೇಲೆ
ಈಸ್ಟ್ ಗೇಟ್ ಹತ್ರ ವೆಯ್ಟ್ ಮಾಡ್ತಾ ಇದೀರಿ. ಮೊಬೈಲ್ ಎಲ್ಲಿ ಇಟ್ಟಿದ್ರೆ ಲಾಕರ್ ಅಲ್ಲಿ ವೆಯ್ಟ್ ಮಾಡ್ತಾ ಇದೀರಿ. ಬೋಂಡಾ ಸ್ವಾಮಿ, ಬೋಂಡಾ ಸ್ವಾಮಿ,
ಗೈಸ್, ಆಮೇಲೆ ಲಿಟ್ರಲಿ ಎಲ್ಲ ಕನ್ನಡ ಬಳಸ್ತಾರೆ, ಅದೊಂದು ಖುಷಿ ದೇವಸ್ಥಾನದಲ್ಲಿ.
ಬರ್ಬೇಕು ಎಲ್ಲಿದ್ರೇನು.
ಎಲ್ಲ ಕನ್ನಡದಲ್ಲಿ ಹೇಳ್ತಾರೆ ಗೈಸ್, ಅದೊಂದು ಖುಷಿ. ಸ್ವಾಮಿಗಳು ಯಾರೋ ಕಳೆದೋಗ್ಬಿಟ್ಟವ್ರೆ, ಬೋಂಡಾ ಸ್ವಾಮಿಗಳಂತೆ, ಸಿಕ್ಕಿದ್ರೆ ಹೋಗಿ ಮೊಬೈಲ್ ಇರೋ ಜಾಗದಲ್ಲಿ. ಈ ತರ ರೋಡ್ಗಳು ನೀವು ಬೇಜಾನ್ ನೋಡ್ತೀರಾ ಈ ಸೈಡಲ್ಲಿ ಮಾತ್ರ. ಪ್ರತಿಯೊಂದು ರೂಟಲ್ಲೂ ಈ ತರ ರೋಡ್ ಇದ್ದೇ ಇರುತ್ತೆ. ಆದ್ರೆ ನಾವ್ ಇದೇ ರೋಡಲ್ಲೇ ಮುಂದೆ ಹೋಗೋಣ. ನೋಡ್ರಿ, ಮಾಲೆಗಳು ಏನ್ ಬೇಕೋ ಎಲ್ಲ ಮಾರ್ತಾ ಇರ್ತಾರೆ, ಎಲ್ಲ ಕಮ್ಮಿ ರೇಟೆ. ನೀವು ಎಷ್ಟು ಚೌಕಾಸಿ ಮಾಡ್ತೀರಾ ಅಷ್ಟು ಕಮ್ಮಿ ಸಿಗುತ್ತೆ ಗೈಸ್. ಗೈಸ್ ಲಿಟ್ರಲಿ ಅಂಗಡಿ ನೋಡಿ ಏನ್ ಸಖತ್ತಾಗೈತೆ. ಬರೀ ದೇವ್ರ ಐಟಮ್, ಬರೀ ದೇವ್ರ ಐಟಮ್ಗಳೇ ಇರೋದು ಒಳಗಡೆ. ಅಷ್ಟು ಸಖತ್ತಾಗೈತೆ. ಟೈಮ್ 9 ಗಂಟೆ ಆದ್ರೂ ಜನ ಅಂತೂ ನಿದ್ದೆ ಮಾಡಿಲ್ಲ ಇವ್ರು ಇನ್ನೂ ಇಲ್ಲಿ. ಇದು ಸ್ವಲ್ಪ ಬ್ಯುಸಿ ಏರಿಯಾನೇ ಅಲ್ವಾ. ಉಲ್ಟಾ ಇವಾಗ ವಾಪಸ್ ಹೋಗ್ತಾ ಇದ್ದೀನಿ, ನೋಡೋಣ. ಇದು ಇನ್ನೊಂದೇನು ಅಂದ್ರೆ, ನಮ್ ಬೆಂಗಳೂರಷ್ಟು ಇಲ್ಲಿ ತಿನ್ನಕ್ಕೆ ಏನೂ ಸಿಗಲ್ಲ ಗುರು ಅಷ್ಟೊಂದು. ನಮ್ ಬೆಂಗಳೂರು ಬೆಂಗಳೂರೇ, Madurai Madurai ನೇ. ಬೆಂಗಳೂರಿಗೂ Madurai ಕಂಪ್ಯಾರಿಸನ್ ಇಲ್ಲ ಗೈಸ್. ಫೈನಲ್ ಆಗಿ ಇದಾಗಿತ್ತು Madurai ನ ನೈಟ್ ಲೈಫ್ ವಿಡಿಯೋ. ನಿಮ್ಗೆ ಏನ್ ಅನಿಸ್ತು ಅಂತ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆ ಅನಿಸಿಕೆಗಳಿಗೆ ರಿಪ್ಲೈ ಮಾಡಕ್ ನಾನು ಕಾಯ್ತಾ ಇರ್ತೀನಿ ಗುರು ಅಂತ ಹೇಳ್ತಾ ಸಿಗೋಣ ಮುಂದಿನ ಹೊಸ ಹೊಸ ವಿಡಿಯೋದೊಂದಿಗೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.